ಕಾರ್ಯಕ್ರಮಕ್ಕೆ ಬಂದಾಗ ಒಂದಷ್ಟು ಒತ್ತಡಗಳು ಬಂತು. ನನ್ನ ಗಿರೀಶ್ ಸರ್, ಕೇಶವ್ ಸರ್, ನಾನು ಗಿರೀಶ್ ಸರ್ ವಿದ್ಯಾರ್ಥಿಯಾಗಿದ್ದಾಗ ಹೇಗಿದ್ರು ಅದಕ್ಕಿಂತ ಹತ್ತು ವರ್ಷ ಸಣ್ಣ ಇದ್ದಾರೆ. ಬಹುಶಃ ಯಾರಾದ್ರೂ ನೋಡಿದ್ರೆ ಅರ್ಧದ ಮೇಡಮ್ ಒಂದು ಸ್ಟೂಡೆಂಟ್ ಅಂತ ಅನಿಸುತ್ತೆ. ಅನುಶ್ರೀ ಅವರು ಪ್ರಶ್ನೆ ಕೇಳಿದ್ರು, ಇಲ್ಲಿ ಒಬ್ಬರುಗಳು ಪಾಪ ಅಂತ ಹೇಳಿ. ಇವತ್ತಿಗೂ ಭಯ ಬೀಳುವುದು ಯಾರು ಅಂತ ಕೇಳಿದ್ರೆ ಅಲ್ಲಿ ಎರಡನೇ ರೋಲ್ಲಿ ಎರಡನೇ ಇದ್ದಾರೆ ನಮ್ಮ ನಿರೇಂದ್ರ ಸರ್. ಹೆಂಗಂತ ಕೇಳಿದ್ರೆ ಅವರು ಕಾರಿಡಾರ್ ಅಲ್ಲಿ ಬಂತು ಅಂತ ಹೇಳಿದ್ರೆ ಗಣ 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 ಗಣ. ಒಂದ್ಸಲ ಬೈದಿದ್ರು ನನಗೆ ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಎರಡರಲ್ಲಿ ಅವರು ಬೈದಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಒಂದು ಕಾರ್ಯಕ್ರಮಕ್ಕೆ ನಾನು ನಿರೂಪಣೆಗೆ ಆ ಭಾಷಣ ಸ್ಪರ್ಧೆಗೆ ಹೋಗ್ತೇನೆ ಅಂತ ಹೇಳಿದಾಗ ನಾನು ಬರ್ಲಿಲ್ಲ. ಆ ದಿವಸ ಅವರು ಬೈದದ್ದು ಇವತ್ತಿನವರೆಗೆ ನೆನಪಿದೆ. ಯಾವುದೇ ಒಂದು ಕಾರ್ಯಕ್ರಮವನ್ನ ನಾನು ಒಪ್ಪಿಕೊಂಡ್ರೆ ಆ ಅದಕ್ಕೆ ಒಂದು ಅರ್ಧ ಗಂಟೆ ಮೊದಲು ಹೋಗುದು ಅಂತ ಹೇಳಿದ್ರೆ ಅದಕ್ಕೆ ಗುರುವಾದವರು ನನ್ನ ನಿರೇಂದ್ರ ಸರ್, ದೊಡ್ಡ ಪ್ರಣಾಮ. ಅವ್ರ ಪಕ್ಕದಲ್ಲಿ ಒಬ್ಬರು ಕೂತಿದ್ದಾರೆ, ಚಂದ್ರಶೇಖರ್ ಸರ್. ಅವ್ರು ಯಾರು ಅಂತ ಹೇಳಿ ಆ ಅವರಿಗೆ ನಾನು ಯಾರು ಅಂತ ಹೇಳಿ ಪರಿಚಯ ಇಲ್ಲ ಅವರಿಗೆ. ಆದ್ರೆ ನಮ್ಗೆ ನಿರೇಂದ್ರ ಸರ್ ಅವರ ಬಗ್ಗೆ ನಾವು ಅಕೌಂಟೆನ್ಸಿ ಫಸ್ಟ್ ಪೇಜ್ ತೆಗೆದಾಗ್ಲೇ ತನ್ನ ಶಿಷ್ಯನ ಬಗ್ಗೆ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ರು. ತುಂಬಾ ಜನ ಮಕ್ಕಳಿದ್ದೀರಿ, ಆದರ್ಶ ವಿದ್ಯಾರ್ಥಿಗಳು ಈ ಸಂಸ್ಥೆಯಿಂದ ಹೊರಬರುವಂತ ತುಂಬಾ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಒಂದಷ್ಟು ನೆನಪಿ ನೆನಪಿಸಿಕೊಳ್ಬೇಕಾಗತ್ತೆ. ಒಂದು ಮಾತಿದೆ, ಬೆಳಕಿಲ್ಲದ ದಾರಿಯಲ್ಲಿ ಬೇಕಾದರೂ ನಡೆಯಬಹುದು, ಆದ್ರೆ ಕನಸುಗಳು ಇಲ್ಲದ ದಾರಿಯಲ್ಲಿ ನಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರಿಂದ ಬದುಕಿನಲ್ಲಿ ಯಾವತ್ತಿದ್ರೂ ಕನಸು ಬೇಕು. ಅದು ಕನಸು ಯಾವುದು ಅಂತ ಹೇಳಿದ್ರೆ ನಿದ್ದೆಯಲ್ಲಿ ಬರುವಂತಹ ಕನಸಲ್ಲ, ಅದು ನಿದ್ದೆ ಬಾರದೆ ಬಾರದೆ ಇರುವ ಹಾಗೆ ಮಾಡುವಂತ ಕನಸು. ಸಾಧನೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಸವಾಲುಗಳು ಸಾವಿರ ಬರುತ್ತೆ. ಬಹುಶಃ ಅನುಶ್ರೀ ಅವರ ಬಗ್ಗೆ ನೂರಾರು ಮಾತುಕತೆಗಳು ಬಂತು. ಒಂದು ಬೆಂಗಳೂರಿನ ಊರಿನಲ್ಲಿ ಒಂದು ಕನ್ನಡ ನಿರೂಪಕಿಯಾಗಿ ಹೊರ ಹೋಗಬೇಕು ಅಂತ ಹೇಳಿದ್ರೆ ನಾವು ಬೆಂಗಳೂರಿಗೆ ಹೋಗ್ಲಿ ಅಥವಾ ಎಲ್ಲಾದ್ರೂ ಹೋದ್ರಿ ಎಂತದ್ದು ಮಾರಾಯರೆ ಎನ್ನುವಂತ ಶಬ್ದದಿಂದಲೇ ನಮ್ಮನ್ನ ಸ್ವಾಗತಿಸುವವರು ಇರ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಆ ಸಾಧನೆಯನ್ನ ಮಾಡಿ ಬಂದದ್ದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ಸಾಧನೆ ಸಾಧನೆ ಮಾಡುವಂತ ಸಂದರ್ಭದಲ್ಲಿ ಬರುವಂತಹ ಸವಾಲುಗಳು ಹಲವಾರು ಇರ್ಬೋದು. ಯಾರೋ ಒಂದು ಕಡೆ ಹೇಳ್ತಾರೆ, ಸೋಲು ಎನ್ನುವಂಥದ್ದು ಅದು ಸಾವಲ್ಲ, ಅದು ಬದುಕಿನ ಕೇವಲ ಅದು ಅಲ್ಪ ವಿರಾಮ, ಯಾವತ್ತೂ ಅದು ಪೂರ್ಣ ವಿರಾಮ ಆಗಬಾರದು ಅಂತ ಹೇಳಿ. ಆದ್ರಿಂದ ವಿದ್ಯಾರ್ಥಿ ಮಿತ್ರರು, ಯಾರೋ ಒಬ್ಬ ವಾಗ್ಮಿ ಮಾತನಾಡಿದಾಗ ಅವನಾಗೆ ನಾನು ಮಾತನಾಡಬೇಕು ಅಂತ ಅನಿಸ್ತದೆ. ಪುಸ್ತಕವನ್ನ ತೆರೆದು ಓದಿದಾಗ ಮತ್ತೆ ಅದನ್ನು ಓದಬೇಕು ಅಂತ ನಮಗೆ ಮನಸ್ಸಾಗುವುದಿಲ್ಲ. ಸತತವಾಗಿರ್ತಕ್ಕಂಥ ಪ್ರಯತ್ನ ಇದ್ದಾಗ ಮಾತ್ರ ಆ ಸಾಧನೆಯ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವತ್ತೂ ಯಾರನ್ನ ಒಬ್ರಿಗೊಬ್ರು ಹೋಲಿಸಬೇಡಿ. ನಾನು ಯಾವತ್ತೂ ಹೇಳುವಂತ ಮಾತಿದೆ, ಸಾವಿರ ದಾಸವಾಳ ಆಗುವ ಬದಲು ಒಂದು ಮಲ್ಲಿಗೆಯಾಗಲಿ, ಅದು ಒಂದು ದಿವಸದ ಬದುಕಿಗೂ ಪರವಾಗಿಲ್ಲ. ಆದ್ರೆ ಮಲ್ಲಿಗೆಗೆ ಅದರದೇ ಆಗಿರ್ತಕ್ಕಂಥ ಗುಣಗಳು ಉಂಟು, ದಾಸವಾಳಕ್ಕೆ ಅದರದೇ ಆಗಿರ್ತಕ್ಕಂಥ ಗುಣಗಳು ಉಂಟು. ಪ್ರತಿಯೊಂದು ಮಗುವಿನ ಒಳಗೂ ಒಂದು ರೀತಿಯಾಗಿರ್ತಕ್ಕಂಥ ಪ್ರತಿಭೆ ಇದೆ. ಅನಾವರಣಕ್ಕೊಂದು ವೇದಿಕೆ ನಮಗೆ ಬೇಕೇ ಬೇಕಾಗ್ತದೆ. ಬಲ್ಲವರು ಹೇಳುತ್ತಾರೆ, ಸೌಂದರ್ಯ ಎನ್ನುವಂಥದ್ದು ಕಣ್ಣಲ್ಲಿರುವಂಥದ್ದು, ಪ್ರತಿಭೆ ಎನ್ನುವಂಥದ್ದು ಹೃದಯದಲ್ಲಿರುವಂಥದ್ದು. ಹಾಗಾಗಿ ಸಿಕ್ಕಂತಹ ಅವಕಾಶವನ್ನ ಅನೂಚಾನವಾಗಿ ಅದನ್ನ ಉಪಯೋಗಿಸಿಕೊಳ್ಳಿ. ಒಂದಲ್ಲ ಒಂದು ದಿವಸ ಯಶಸ್ಸು ಬುದ್ಧಿ. ಕೆಲವೊಂದು ಸಲ ಪ್ರಯತ್ನ ಮಾಡಿದಾಗ ಸತತವಾಗಿರ್ತಕ್ಕಂಥ ಸೋಲು ಬರುತ್ತೆ.
ಸೋಲು ಬಂತು ಅಂತ ಹೇಳಿದಾಗ ಕುಬ್ಜರಾಗಬೇಡಿ ನೀವು. ಸೋಲು ಬಂತು ಅಂತ ಹೇಳಿದ್ರೆ ಅದು ಅನುಭವಕ್ಕೆ ರಹದಾರಿ ಆಗ್ತದೆ.